ದೇಶದ ಸಂಪತ್ತು ಪ್ರತಿಯೊಬ್ಬರ ಆರೋಗ್ಯ. ಅದು ಆರೋಗ್ಯ ವ್ಯಕ್ತಿಯ ಆರೋಗ್ಯ ಆಗಿರಬಹುದು, ಭೂಮಿಯ ಆರೋಗ್ಯ ಆಗಿರಬಹುದು, ಅಥವಾ ಪಶು ಪಕ್ಷಿಗಳ ಆರೋಗ್ಯ ಆಗಿರಬಹುದು. ಇವೆಲ್ಲವೂ ಪರಸ್ಪರರನ್ನು ಅವಲಂಬಿಸಿವೆ. ಅನ್ನ ಇತ್ತೀಚಿನ ದಿನಗಳಲ್ಲಿ ವಿಷಯುಕ್ತ ಬೇರೆ ಬೇರೆ ರಸಗೊಬ್ಬರಗಳು, ಅಂದರೆ ರಾಸಾಯನಿಕ ರಸಗೊಬ್ಬರಗಳು, ಅದರ ಜೊತೆಗೆ ಕ್ರಿಮಿನಾಶಕಗಳು, ಬುರುಷಿನಾಶಕಗಳು, ಇಂಥ ಬೇರೆ ಬೇರೆ ಸಾಕಷ್ಟಿವೆ. ಇವೆಲ್ಲವುಗಳಿಂದ ಹಸಿರು ಕ್ರಾಂತಿಯ ಪರಿಣಾಮವಾಗಿ ಇವೆಲ್ಲ ಅನಿವಾರ್ಯವಾಗಿ ಬರಬೇಕಾಯ್ತು ದೇಶಕ್ಕೆ ಬಂದು. ಆಮೇಲೆ ಅವುಗಳ ದುಷ್ಪರಿಣಾಮ ಏನಾಗಬೇಕೋ ಆಗಿ ಹೋಯಿತು. ಏನಾದರೂ ಒಂದು ಒಳ್ಳೆಯ ಕೆಲಸ ಆಗುವಾಗ ಅದರ ಕೆಲವೊಂದು ಸೈಡ್ ಇಫೆಕ್ಟ್ಸ್ ಅಂತ ಏನಿರ್ತಾವೆ ಅವು ಆಗೋದು ಸ್ವಾಭಾವಿಕ, ಆಗಿ ಹೋಯಿತು. ಹಾಗಾದ್ರೆ ಈ ಸೈಡ್ ಇಫೆಕ್ಟ್ ಏನು ಆಗಿ ಹೋಯ್ತಲ್ಲ, ಅದು ಸಣ್ಣದಾಗಿಲ್ಲ, ಸುಮಾರು ತಲೆಮಾರುಗಳವರೆಗೆ ಅದರ ದುಷ್ಪರಿಣಾಮವನ್ನು ನಾವು ಭೋಗಿಸ್ಬೇಕಾಗತ್ತೆ. ಯಾಕೆಂದರೆ ಭೂಮಿಯ ಮಣ್ಣಿನ ಕಣಕಣಗಳಲ್ಲಿ, ವೃಕ್ಷಗಳ ಬೇರುಗಳಲ್ಲಿ, ಎಲೆಗಳಲ್ಲಿ, ಆಮೇಲೆ ಮನುಷ್ಯನ ಶರೀರದ ಪ್ರತಿಯೊಂದು ಕೋಶಿಕೆಗಳಲ್ಲಿ ಅದು ಮನೆ ಮಾಡಿಬಿಡ್ತು. ಇದನ್ನೆಲ್ಲ ಡಿಟಾಕ್ಸಿಫಿಕೇಶನ್ ಮಾಡಬೇಕಾಗಿತ್ತು ಅಂತಂದ್ರೆ ದೀರ್ಘಕಾಲದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗತ್ತೆ. ಯಾವುದರಿಂದ ಇದು ಕೆಟ್ಟೋ, ನೀರು ಕೆಟ್ಟು ಹೋಗಿದೆ, ಭೂಮಿ ಕೆಟ್ಟು ಹೋಗಿದೆ, ಬೆಳೆಗಳು ಕೆಟ್ಟು ಹೋಗಿವೆ. ಇದರ ಪರಿಣಾಮವಾಗಿ ಸುಮಾರು ಹಕ್ಕಿ ಪಕ್ಷಿಗಳು ತಮ್ಮ ವಂಶವನ್ನೇ ಪೂರ್ತಿಯಾಗಿ ಕಳ್ಕೊಂಡ್ಬಿಟ್ಟು, ಹುಳು ಹುಪ್ಪಡಿಗಳು ತಮ್ಮ ವಂಶವನ್ನೇ ತೀರಿಸ್ಕೊಂಡ್ಬಿಟ್ಟು. ನಾ ಇಷ್ಟೆಲ್ಲ ಪೀಠಿಕೆಯನ್ನು ಯಾಕೆ ಹಾಕಿದೆ ಅಂದರೆ, ಇವತ್ತು ಚಂದ್ರು ಏನು ಇದನ್ನು ಮಾಡ್ಲಕ್ಕೆ ಹೊರಟಾನ, ಇದರ ಅವಶ್ಯಕತೆ ಐತಿ. ಇವತ್ತು ಕೆಮಿಕಲ್ನಿಂದ ಆಗುವಂಥ ದುಷ್ಪರಿಣಾಮಗಳನ್ನು ನಾವೆಲ್ಲ ನಿಂದಿಸ್ತೀವಿ, ಆದ ಅದಕ್ಕೆ ವೈಕಲ್ಪಿಕ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಲ್ಲ, ಏನಾದರೂ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಲ್ಲ. ಅದಕ್ಕೆ ಇಂಥ ತರುಣರು ಮುಂದೆ ಬರ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಷಯ.